ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 20-8-2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಕೆಲಸ ಕಾರ್ಯಗಳನ್ನು ಮಾಡುತ್ತಲೂ ಒಬ್ಬ ತಂದೆಯ ನೆನಪಿನಲ್ಲಿರಿ. ನಡೆಯುತ್ತಾ ಓಡಾಡುತ್ತಾ ತಂದೆ ಮತ್ತು ಮನೆಯ ನೆನಪು ಮಾಡಿ. ಇದೇ ನಿಮ್ಮ ಸಾಹಸವಾಗಿದೆ. ಶಿವ ಭಗವಾನುವಾಚ. ಆತ್ಮಿಕ ಮಕ್ಕಳ ಪ್ರತಿ ತಂದೆ ತಿಳಿಸ್ತಾರೆ, ಈ 84 ಜನ್ಮಗಳ ಚಕ್ರದ ಯಾವ ಜ್ಞಾನವನ್ನು ತಿಳಿಸಲಾಗ್ತದೆ, ಇದು ನಾಲೆಜ್ ಆಗಿದೆ. ಯಾವುದನ್ನು ನಾವು ಮಕ್ಕಳು ಜನ್ಮ ಜನ್ಮಾಂತರ ಓದಿದ್ದೇವೆ ಮತ್ತು ಧಾರಣೆ ಮಾಡ್ತಾ ಬಂದಿದ್ದೇವೆ. ಇದಂತೂ ಸಂಪೂರ್ಣ ಸಹಜವಾಗಿದೆ. ಇದು ಯಾವುದೇ ಹೊಸ ಮಾತಲ್ಲ. ತಂದೆ ಕುಳಿತು ತಿಳಿಸ್ತಾರೆ, ನೀವು ಸತ್ಯಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ಎಷ್ಟೊಂದು ಪುನರ್ಜನ್ಮ ತೆಗೆದುಕೊಂಡಿದ್ದೀರಿ. ಈ ಜ್ಞಾನವನ್ನು ಸಹಜವಾಗಿ ಬುದ್ಧಿಯಲ್ಲಿ ಇದ್ದೇ ಇದೆ. ಇದು ಸಹ ಒಂದು ವಿದ್ಯೆಯಾಗಿದೆ. ರಚನೆಯ ಆದಿಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳಬೇಕಾಗಿದೆ. ಇದನ್ನು ತಂದೆ ವಿನಃ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಜ್ಞಾನಕ್ಕಿಂತಲೂ ನೆನಪಿನ ಯಾತ್ರೆ ಶ್ರೇಷ್ಠವಾಗಿದೆ ಎಂದು ತಂದೆ ತಿಳಿಸ್ತಾರೆ. ಇದಕ್ಕೆ ಯೋಗವೆಂದು ಹೇಳ್ತಾರೆ. ಯೋಗ ಶಬ್ದ ಪ್ರಸಿದ್ಧವಾಗಿದೆ, ಆದರೆ ಇದು ನೆನಪಿನ ಯಾತ್ರೆಯಾಗಿದೆ. ಹೇಗೆ ಮನುಷ್ಯರು ತೀರ್ಥಯಾತ್ರೆಗೆ ಹೋದಾಗ ಅದು ನೆನಪಿರ್ತದೆ. ಈಗ ನಿಮಗೆ ಗೊತ್ತಿದೆ, ಆತ್ಮಿಕ ತಂದೆಯಂತೂ ಬಹಳ ದೊಡ್ಡದಾದ ದೂರದ ಯಾತ್ರೆಯನ್ನು ಕಲಿಸ್ತಾರೆ. ನನ್ನನ್ನು ನೆನಪು ಮಾಡಿರಿ, ಆ ಯಾತ್ರೆಯಿಂದ ಪುನಃ ಹಿಂತಿರುಗಿ ಬರ್ತಾರೆ. ಆದರೆ ಈ ಯಾತ್ರೆ ಮುಕ್ತಿಧಾಮಕ್ಕೆ ಹೋಗಿ ನಿವಾಸ ಮಾಡುವುದಾಗಿದೆ. ಪಾತ್ರ ಮಾಡಲು ಬರಬೇಕು, ಆದರೆ ಈ ಹಳೆಯ ಪ್ರಪಂಚದಲ್ಲಿ ಅಲ್ಲ. ಈ ಹಳೆಯ ಪ್ರಪಂಚದ ಮೇಲೆ ನಿಮಗೆ ವೈರಾಗ್ಯವಿದೆ. ಇದು ಚೀಚಿ ರಾವಣನ ರಾಜ್ಯವಾಗಿದೆ ಅಂದಾಗ ಮೂಲ ಮಾತು ನೆನಪಿನ ಯಾತ್ರೆಯದ್ದಾಗಿದೆ. ಕೆಲವು ಮಕ್ಕಳು ಹೇಗೆ ನೆನಪು ಮಾಡುವುದೆನ್ನುವುದನ್ನು ತಿಳಿದುಕೊಂಡಿಲ್ಲ. ನೆನಪು ಮಾಡ್ತಾರೋ ಇಲ್ಲವೋ ಎನ್ನುವುದನ್ನು ನೋಡಲು ಅದು ಸ್ಥೂಲವಾಗಿ ಕಾಣಿಸೋಲ್ಲ.
ತಂದೆ ತಿಳಿಸ್ತಾರೆ, ತಮ್ಮನ್ನು ಆತ್ಮವೆಂದು ತಿಳಿದು ನನ್ನನ್ನು ನೆನಪು ಮಾಡಿ. ಸ್ಥೂಲವಾಗಿ ನೋಡುವಂತಹ ವಸ್ತುವಲ್ಲ ಮತ್ತು ತಿಳಿಯೋದೂ ಇಲ್ಲ. ಆ ಸ್ಥಿತಿಯಲ್ಲಿ ಎಲ್ಲಿಯವರೆಗೆ ನಾನು ನೆನಪಿನ ಯಾತ್ರೆಯಲ್ಲಿ ಸ್ಥಿರವಾಗಿರ್ತೇನೆ ಎನ್ನುವುದನ್ನು ನೀವೇ ತಿಳಿದುಕೊಳ್ಳಬಹುದು. ಯುಕ್ತಿಯಂತೂ ಅನೇಕರಿಗೆ ತಿಳಿಸ್ತಾರೆ. ಕಲ್ಯಾಣಕಾರಿ ತಂದೆ ತಿಳಿಸಿದ್ದಾರೆ, ತಮ್ಮನ್ನು ಆತ್ಮನೆಂದು ತಿಳಿದು ಶಿವ ತಂದೆ ನೆನಪು ಮಾಡಿ ನಿಮ್ಮ ನಿಮ್ಮ ಸೇವೆ ಮಾಡುತ್ತೀರಿ. ಯಾವ ರೀತಿ ಕಾವಲು ಕಾಯುವ ಮಕ್ಕಳಿದ್ದಾರೆ, ಅವರು ತಿರುಗಾಡುತ್ತಿರುತ್ತಾರೆ, ಅವರಿಗೆ ನೆನಪು ಮಾಡುವುದು ಬಹಳ ಸಹಜವಾಗಿದೆ. ತಂದೆ ನೆನಪಿನ ವಿನಃ ಬೇರೆ ಏನೂ ನೆನಪಿಗೆ ಬರಬಾರದು. ತಂದೆ ಉದಾಹರಣೆ ಕೊಡ್ತಾರೆ, ಆ ನೆನಪಿನಲ್ಲಿಯೇ ಬರಬೇಕು, ಹೋಗಬೇಕು. ಹೇಗೆ ಪಾದ್ರಿಗಳು ಹೋಗ್ತಾರೆ, ಎಷ್ಟು ಶಾಂತಿಯಿಂದ ಹೋಗ್ತಾರೆ ಅಂದ ಮೇಲೆ ನೀವು ಮಕ್ಕಳು ಸಹ ಪ್ರೀತಿಯಿಂದ ತಂದೆ ಮತ್ತು ಮನೆಯ ನೆನಪು ಮಾಡಬೇಕಾಗಿದೆ. ಈ ಗುರಿ ಬಹಳ ಉನ್ನತವಾಗಿದೆ. ಭಕ್ತರೂ ಸಹ ಈ ಪುರುಷಾರ್ಥ ಮಾಡುತ್ತಿರ್ತಾರೆ, ಆದರೆ ಅವರಿಗೆ ನಾವು ಹಿಂತಿರುಗಿ ಹೋಗಬೇಕು ಎನ್ನುವುದು ಗೊತ್ತಿಲ್ಲ. ಯಾವಾಗ ಕಲಿಯುಗ ಮುಗಿಯುವುದೋ ಆಗ ಹೋಗುತ್ತೇವೆಂದು ಅವರು ತಿಳಿದುಕೊಂಡಿದ್ದಾರೆ. ಅವರಿಗೆ ಈ ರೀತಿ ಕಲಿಸಿಕೊಡುವವರು ಯಾರೂ ಇಲ್ಲ. ನೀವು ಮಕ್ಕಳಿಗೆ ಕಲಿಸಿಕೊಡಲಾಗ್ತದೆ. ಹೇಗೆ ಕಾವಲು ಕಾಯುವ ಸೇವೆ ಮಾಡುತ್ತೀರಿ, ಆಗ ಏಕಾಂತದಲ್ಲಿ ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಒಳ್ಳೆಯದು. ನೆನಪಿನಿಂದ ಪಾಪಗಳು ತುಂಡಾಗ್ತವೆ. ಜನ್ಮ ಜನ್ಮಾಂತರದ ಪಾಪಗಳು ತಲೆ ಮೇಲಿದೆ. ಯಾರು ಮೊದಲು ಸತೋಪ್ರಧಾನರಾಗುವರೋ ಅವರೇ ಮೊದಲು ರಾಮರಾಜ್ಯದಲ್ಲಿ ಬರ್ತಾರೆ. ಅಂದಾಗ ಅವರೇ ಎಲ್ಲರಿಗಿಂತ ಹೆಚ್ಚು ನೆನಪಿನ ಯಾತ್ರೆಯಲ್ಲಿರಬೇಕಾಗಿದೆ. ಕಲ್ಪಕಲ್ಪದ ಮಾತಾಗಿದೆ. ಆದ್ದರಿಂದ ಇವರಿಗೆ ನೆನಪಿನ ಯಾತ್ರೆಯಲ್ಲಿರುವ ಒಳ್ಳೆಯ ಅವಕಾಶವಿದೆ. ಇಲ್ಲಿ ಯಾವ ಜಗಳ ಕಲಹದ ಮಾತಿಲ್ಲ. ಬರುತ್ತಾ ಹೋಗುತ್ತಾ ಒಂದೇ ಸಮಯದಲ್ಲಿ ಎರಡು ಕಾರ್ಯಗಳು, ಅಂದರೆ ಕಾವಲು ಕಾಯುವ ಸೇವೆಯನ್ನು ಮಾಡಿರಿ ಮತ್ತು ತಂದೆ ನೆನಪನ್ನು ಮಾಡಿರಿ. ಕರ್ಮ ಮಾಡ್ತಾ ತಂದೆ ನೆನಪು ಮಾಡಿ. ಕಾವಲು ಕಾಯುವವರಿಗೆ ಎಲ್ಲರಿಗಿಂತ ಹೆಚ್ಚಿನ ಲಾಭವಿದೆ. ಹಗಲಿನಲ್ಲಿ ಅಥವಾ ರಾತ್ರಿಯಲ್ಲಿ ಮಾಡಬಹುದು, ಅವರಿಗೆ ಲಾಭವಿದೆ. ನೆನಪು ಮಾಡುವ ಅಭ್ಯಾಸವಿದ್ದಾಗ ಮಾತ್ರ. ತಂದೆ ಬಹಳ ಒಳ್ಳೆಯ ಸೇವೆಯನ್ನು ಕೊಟ್ಟಿದ್ದಾರೆ. ಕಾವಲು ಮತ್ತು ನೆನಪಿನ ಯಾತ್ರೆ, ಇದರಿಂದಲೂ ನೆನಪಿನಲ್ಲಿರುವ ಅವಕಾಶ ಸಿಗ್ತದೆ. ಹೀಗೆ ನೆನಪಿನ ಯಾತ್ರೆಯಲ್ಲಿರುವ ಭಿನ್ನ ಭಿನ್ನ ಯುಕ್ತಿಗಳನ್ನು ತಿಳಿಸ್ತಾರೆ. ಇಲ್ಲಿ ನೀವೆಷ್ಟು ನೆನಪಿನಲ್ಲಿರ್ತೀರಿ ಅಷ್ಟು ಹೊರಗೆ ವ್ಯಾಪಾರ ವ್ಯವಹಾರದಲ್ಲಿ ಇರೋದಕ್ಕಾಗೋದಿಲ್ಲ. ಆದ್ದರಿಂದ ಮಧುಬನಕ್ಕೆ ರಿಫ್ರೆಶ್ ಆಗಲು ಬರ್ತೀರಿ. ಬೆಟ್ಟದ ಮೇಲೆ ಏಕಾಂತದಲ್ಲಿ ಹೋಗಿ ನೆನಪು ಮಾಡಿ. ಒಬ್ಬರೇ ಹೋಗಿರಿ, ಇಲ್ಲವೇ ಇಬ್ಬರು ಮೂವರು ಸೇರಿಕೊಂಡು ಹೋಗಿರಿ. ಇಲ್ಲಿ ಬಹಳ ಒಳ್ಳೆಯ ಅವಕಾಶವಿದೆ. ತಂದೆಯ ನೆನಪೇ ಮುಖ್ಯವಾಗಿದೆ. ಭಾರತದ ಪ್ರಾಚೀನ ಯೋಗ ಬಹಳ ಪ್ರಸಿದ್ಧವಾಗಿದೆ. ನಿಮಗೆ ಗೊತ್ತಿದೆ, ಈ ನೆನಪಿನ ಯಾತ್ರೆಯಿಂದ ಮಾತ್ರ ಪಾಪಗಳು ಭಸ್ಮವಾಗ್ತವೆ. ನಾವು ಸತೋಪ್ರಧಾನರಾಗ್ತೇವೆ. ಅಂದ ಮೇಲೆ ಇದರಲ್ಲಿ ಬಹಳ ಒಳ್ಳೆ ಪುರುಷಾರ್ಥ ಮಾಡಬೇಕು.
ಕೆಲಸ ಕಾರ್ಯ ಮಾಡ್ತಾ ತಂದೆ ನೆನಪು ಮಾಡಿ ತೋರಿಸಿ. ಇದರಲ್ಲಿಯೇ ಸಾಹಸವಿದೆ. ಕರ್ಮವಂತೂ ಮಾಡಲೇಬೇಕಾಗಿದೆ, ಏಕೆಂದರೆ ನಿಮ್ಮದು ಪ್ರವೃತ್ತಿ ಮಾರ್ಗವಾಗಿದೆ. ಗೃಹಸ್ಥ ವ್ಯವಹಾರದಲ್ಲಿದ್ದು ಉದ್ಯೋಗ ವ್ಯವಹಾರ ಮಾಡ್ತಾ ಬುದ್ಧಿಯಲ್ಲಿ ಒಬ್ಬ ತಂದೆ ನೆನಪಿರಲಿ. ಇನ್ನೂ ಕೆಲವರು ಮಕ್ಕಳ ಬುದ್ಧಿಯಲ್ಲಿ ಬರೋದಿಲ್ಲ. ಆದ್ದರಿಂದ ತಂದೆ ಹೇಳುತ್ತಿರ್ತಾರೆ, ಮಕ್ಕಳೇ ಚಾರ್ಟ್ ಇಡಿ. ಕೆಲವರು ಬರೀತಾರೆ, ತಂದೆ ಯುಕ್ತಿಗಳನ್ನಂತೂ ತಿಳಿಸ್ತಾರೆ. ತಂದೆಯ ಬಳಿ ಹೋಗಬೇಕೆಂದು ಮಕ್ಕಳು ಬಯಸ್ತಾರೆ. ಅಂದ ಮೇಲೆ ಇಲ್ಲಿ ಸಂಪಾದನೆ ಮಾಡಿಕೊಳ್ಳಬಹುದು. ಏಕಾಂತ ಬಹಳ ಚೆನ್ನಾಗಿದೆ. ತಂದೆ ಸಮ್ಮುಖದಲ್ಲಿ ಕುಳಿತು ತಿಳಿಸಿಕೊಡ್ತಾರೆ. ನನ್ನ ನೆನಪು ಮಾಡಿದರೆ ಪಾಪಕರ್ಮಗಳು ಭಸ್ಮವಾಗ್ತವೆ. ಏಕೆಂದರೆ ಜನ್ಮ ಜನ್ಮಾಂತರದ ಪಾಪ ತಲೆ ಮೇಲಿದೆ. ವಿಕಾರಕ್ಕಾಗಿ ಎಷ್ಟು ಜಗಳಗಳು ನಡೀತವೆ, ವಿಘ್ನಗಳು ಬರ್ತವೆ. ಬಾಬಾ ನಮ್ಮನ್ನು ಪವಿತ್ರರಾಗಿರಲು ಬಿಡೋದಿಲ್ಲವೆಂದು ಹೇಳ್ತಾರೆ. ಅದಕ್ಕೆ ತಂದೆ ತಿಳಿಸ್ತಾರೆ, ಮಕ್ಕಳೇ, ನೀವು ನೆನಪಿನ ಯಾತ್ರೆಯಲ್ಲಿದ್ದು ಜನ್ಮ ಜನ್ಮಾಂತರದ ತಲೆಯ ಮೇಲಿರುವ ಪಾಪದ ಹೊರೆಯನ್ನು ಇಳಿಸಿಕೊಳ್ಳಿ. ಮನೆಯಲ್ಲಿ ಕುಳಿತೇ ಶಿವತಂದೆ ನೆನಪು ಮಾಡುತ್ತೀರಿ. ನೆನಪು ಯಾವಾಗ ಎಲ್ಲಿಯಾದರೂ ಕುಳಿತು ಮಾಡಬಹುದು. ಎಲ್ಲಿದ್ದರೂ ಈ ಅಭ್ಯಾಸ ಮಾಡಬೇಕು. ಯಾರು ಬಂದರೂ ಅವರಿಗೆ ಸಂದೇಶ ನೀಡಿ. ತಂದೆ ತಿಳಿಸ್ತಾರೆ, ತಮ್ಮನ್ನು ಆತ್ಮವೆಂದು ತಿಳಿದು ತಂದೆ ನೆನಪು ಮಾಡಿ. ಇದಕ್ಕೆ ಯೋಗ ಬಲವೆಂದು ಹೇಳಲಾಗ್ತದೆ. ಬಲವೆಂದರೆ ತಾಕತ್ತು, ಶಕ್ತಿ. ತಂದೆಗೆ ಸರ್ವಶಕ್ತಿವಂತನೆಂದು ಹೇಳ್ತಾರೆ. ಅಂದಮೇಲೆ ತಂದೆಯಿಂದ ಆ ಶಕ್ತಿ ಹೇಗೆ ಸಿಗ್ತದೆ? ಸ್ವಯಂ ತಂದೆಯೇ ತಿಳಿಸ್ತಾರೆ, ನನ್ನ ನೆನಪು ಮಾಡಿ. ನೀವು ಕೆಳಗಿಳಿತಾ ತಮೋಪ್ರಧಾನರಾಗಿದ್ದೀರಿ, ಅದರಿಂದ ಈ ಶಕ್ತಿ ಸಂಪೂರ್ಣ ಸಮಾಪ್ತಿಯಾಗಿದೆ. ಒಂದು ಪೇಸೆಯಷ್ಟು ಉಳಿದಿಲ್ಲ. ನಿಮ್ಮಲ್ಲಿಯೂ ಕೆಲವರು ಬಹಳ ಚೆನ್ನಾಗಿ ತಿಳಿಸ್ತಾರೆ, ತಂದೆ ನೆನಪು ಮಾಡ್ತಾರೆ. ಅಂದಾಗ ತಮ್ಮೊಂದಿಗೆ ಕೇಳಿಕೊಳ್ಳಬೇಕು, ನಮ್ಮ ಚಾರ್ಟ್ ಹೇಗಿರ್ತದೆ. ತಂದೆಯಂತೂ ಎಲ್ಲ ಮಕ್ಕಳಿಗೂ ಹೇಳ್ತಾರೆ, ನೆನಪಿನ ಯಾತ್ರೆ ಮುಖ್ಯವಾಗಿದೆ. ನೆನಪಿನಿಂದಲೇ ನಿಮ್ಮ ಪಾಪಗಳು ಭಸ್ಮವಾಗ್ತವೆ. ಎಚ್ಚರಿಕೆ ಕೊಡುವವರು ಯಾರೂ ಇಲ್ಲದಿದ್ದರೂ ಸಹ ತಂದೆ ನೆನಪು ಮಾಡುತ್ತೀರಲ್ಲವೇ? ವಿದೇಶದಲ್ಲಿ ಒಂಟಿಯಾಗಿದ್ದು ಸಹ ನೆನಪಿನಲ್ಲಿರಬಹುದು. ಯಾರಿಗಾಗಿ ವಿವಾಹವಾಗಿ ಸ್ತ್ರೀ ಬೇರೆ ಕಡೆ ಇದ್ದಾರೆ ಎಂದು ತಿಳಿಯಿರಿ, ಅವರಿಗೆ ಸಹ ನೀವು ಬರೆಯಬಹುದು. ನೀವು ಕೇವಲ ಒಂದು ಮಾತನ್ನು ನೆನಪು ಮಾಡಿ, ತಂದೆ ನೆನಪು ಮಾಡಿದರೆ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗ್ತವೆ. ವಿನಾಶ ಸಮ್ಮುಖದಲ್ಲಿ ನಿಂತಿದೆ. ತಂದೆ ಬಹಳ ಒಳ್ಳೆ ಯುಕ್ತಿಗಳನ್ನು ತಿಳಿಸ್ತಾರೆ. ಅದನ್ನು ಮಾಡುವುದು ಬಿಡುವುದು ಅವರವರ ಇಷ್ಟ. ತಂದೆ ಬಹಳ ಒಳ್ಳೆ ಸಲಹೆಗಳನ್ನು ಕೊಡುತ್ತಾರೆಂದು ಮಕ್ಕಳಿಗೂ ಎನಿಸ್ತದೆ. ಮಿತ್ರ ಸಂಬಂಧಿಗಳು ಯಾರೇ ಸಿಗಲಿ ಅವರಿಗೆ ಸಂದೇಶ ಕೊಡೋದು ನಿಮ್ಮ ಕರ್ತವ್ಯವಾಗಿದೆ. ಸ್ನೇಹಿತರಿರಲಿ ಅಥವಾ ಯಾರೇ ಇರಲಿ, ಸೇವೆಯಲ್ಲಿ ಆಸಕ್ತಿ ಇರಬೇಕು. ನಿಮ್ಮ ಬಳಿ ಚಿತ್ರಗಳಂತೂ ಇವೆ, ಬ್ಯಾಡ್ಜ್ ಇದೆ. ಇದು ಬಹಳ ಒಳ್ಳೆಯ ವಸ್ತುವಾಗಿದೆ. ಈ ಬ್ಯಾಡ್ಜ್ ಯಾರನ್ನಾದರೂ ಲಕ್ಷ್ಮೀನಾರಾಯಣರನ್ನಾಗಿ ಮಾಡಲು ಸಾಧ್ಯವಿದೆ. ತ್ರಿಮೂರ್ತಿ ಚಿತ್ರದಲ್ಲಿ ಬಹಳ ಚೆನ್ನಾಗಿ ತಿಳಿಸಿಕೊಡಬೇಕಾಗಿದೆ. ತ್ರಿಮೂರ್ತಿಗಳ ಮೇಲೆ ಶಿವ ಇದ್ದಾರೆ. ಅವರು ತ್ರಿಮೂರ್ತಿ ಚಿತ್ರವನ್ನು ಮಾಡ್ತಾರೆ, ಆದರೆ ಶಿವನನ್ನು ತೋರಿಸೋದಿಲ್ಲ. ಶಿವನನ್ನು ಅರಿಯದಿರುವ ಕಾರಣ ಭಾರತದ ದೋಣಿ ಮುಳುಗಿ ಹೋಗಿದೆ. ಈಗ ಶಿವತಂದೆಯ ಮೂಲಕವೇ ಭಾರತದ ದೋಣಿಯು ಪಾರಾಗುತ್ತದೆ.
ಹೇ ಪತಿತ ಪಾವನ, ಬಂದು ನಾವು ಪತಿತರನ್ನು ಪಾವನ ಮಾಡು ಎಂದು ಕರೀತಾರೆ. ಆದರೂ ಪುನಃ ಸರ್ವವ್ಯಾಪಿ ಎಂದು ಹೇಳ್ತಾರೆ. ಇದು ಬಹಳ ತಪ್ಪಾಗಿದೆ. ತಂದೆ ತಿಳಿಸ್ತಾರೆ, ನೀವು ಹೋಗಿ ಭಾಷಣ ಮಾಡಬೇಕು, ಇಂಥ ಮ್ಯೂಸಿಯಂ ತೆರೀರಿ, ಸರ್ವೀಸ್ ಮಾಡಿ ಅನೇಕರು ಬರ್ತಾರೆ ಎಂದು ತಂದೆ ಸಲಹೆ ನೀಡ್ತಾರೆ. ಹೇಗೆ ದೊಡ್ಡ ದೊಡ್ಡ ನಗರಗಳಲ್ಲಿ ಸರ್ಕಸ್ ಇಡುತ್ತಾರಲ್ಲವೇ? ಅವರ ಬಳಿ ಎಷ್ಟೊಂದು ಸಾಮಾನುಗಳಿರ್ತವೆ. ಹಳ್ಳಿ ಹಳ್ಳಿಗಳಿಂದ ಜನರು ನೋಡಲು ಹೋಗ್ತಾರೆ. ಅದರಿಂದ ಜನರು ಹೇಳ್ತಾರೆ, ನೀವು ಸಹ ಇಂಥ ಸುಂದರವಾದ ಮ್ಯೂಸಿಯಂ ತೆರೀರಿ, ಜನರು ನೋಡಿ ಖುಷಿ ಪಡಲಿ ಮತ್ತು ಅನ್ಯರಿಗೂ ಹೋಗಿ ತಿಳಿಸಲಿ. ಇದನ್ನು ತಿಳಿಸ್ತಾರೆ. ಏನೇನು ಸೇವೆ ನಡೀತದೆ ಅದು ಕಲ್ಪದ ಹಿಂದಿನಂತೆ ನಡೀತದೆ. ಆದರೆ ಸತೋಪ್ರಧಾನರಾಗುವ ಚಿಂತೆ ಬಹಳ ಇರಬೇಕಾಗಿದೆ. ಇದರಲ್ಲಿಯೇ ಮಕ್ಕಳು ತಪ್ಪು ಮಾಡ್ತಾರೆ. ಮಾಯೆಯೂ ಸತೋಪ್ರಧಾನವಾಗುವ ಮಾಯೆಯೂ ಸಹ ನೆನಪಿನ ಯಾತ್ರೆಯಲ್ಲಿಯೇ ವಿಘ್ನಗಳನ್ನು ಹಾಕ್ತದೆ. ತಮಗೆ ಸೇವೆಯಲ್ಲಿ ಆಸಕ್ತಿ ಇದೆಯೇ, ಪರಿಶ್ರಮ ಪಡುತ್ತೇವೆಯೇ ಎಂದು ನಿಮ್ಮನ್ನು ನೀವು ಕೇಳಿಕೊಳ್ಳಿ. ಜ್ಞಾನವಂತೂ ಸಾಮಾನ್ಯ ಮಾತಾಗಿದೆ. ತಂದೆಯ ವಿನಃ 84ರ ಚಕ್ರದ ಜ್ಞಾನವನ್ನು ಯಾರೂ ತಿಳಿಸಲು ಸಾಧ್ಯವಿಲ್ಲ. ನೆನಪಿನ ಯಾತ್ರೆಯೇ ಬಹಳ ಮುಖ್ಯವಾಗಿದೆ. ಅಂತ್ಯದಲ್ಲಿ ತಂದೆಯ ವಿನಃ ಅನ್ಯ ಯಾರೂ ನೆನಪಾಗಬಾರದು. ತಂದೆ ಪೂರ್ಣ ಸಲಹೆ ಕೊಡುತ್ತಿರ್ತಾರೆ. ಮುಖ್ಯ ಮಾತು ನೆನಪು ಮಾಡುವುದಾಗಿದೆ. ನೀವು ಯಾರಿಗೆ ಬೇಕೋ ಅವರಿಗೆ ತಿಳಿಸಬಲ್ಲಿರಿ. ಯಾರೇ ಇರಲಿ ನೀವು ಈ ಬ್ಯಾಡ್ಜ್ ಮೇಲೆ ತಿಳಿಸಿ. ಬೇರೆ ಯಾರ ಬಳಿಯೂ ಇಂತಹ ಅರ್ಥಸಹಿತವಾದ ಬ್ಯಾಡ್ಜ್ ಇರಲು ಸಾಧ್ಯವಿಲ್ಲ. ಮಿಲಿಟರಿಯವರು ಒಳ್ಳೆ ಕೆಲಸ ಮಾಡಿದಾಗ ಮೆಡಲ್ ಸಿಗ್ತದೆ. ರಾವ್ ಸಾಹೇಬ್ ಮೆಡಲನ್ನು ಇವರಿಗೆ ವೈಸ್ರಾಯರಿಂದ ಬಿರುದು ಸಿಕ್ಕಿದೆ ಎಂದು ಎಲ್ಲರೂ ನೋಡ್ತಾರೆ. ಮೊದಲು ವೈಸ್ರಾಯ್ ಇರುತ್ತಿದ್ದರೂ ಈಗ ಅವರ ಬಳಿ ಯಾವುದೇ ಶಕ್ತಿ ಇಲ್ಲ. ಈಗ ಎಷ್ಟೊಂದು ಜಗಳಗಳಾಗ್ತವೆ. ಮನುಷ್ಯರ ಸಂಖ್ಯೆ ಹೆಚ್ಚಾಗಿ ಇರುವ ಕಾರಣ ಅವರಿಗೆ ನಗರದಲ್ಲಿ ಭೂಮಿಯೂ ಬೇಕು. ಈಗ ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ. ಇದೆಲ್ಲವೂ ಸಮಾಪ್ತಿಯಾಗಿ ಕೆಲವರು ಮಾತ್ರ ಉಳಿತಾರೆ. ಬಹಳಷ್ಟು ಜಮೀನಿರ್ತದೆ, ಎಲ್ಲವೂ ಹೊಸದಾಗಿರ್ತದೆ. ಅಂತ ಹೊಸ ಪ್ರಪಂಚಕ್ಕೆ ಹೋಗಲು ಬಹಳ ಒಳ್ಳೆ ರೀತಿಯಲ್ಲಿ ಪುರುಷಾರ್ಥ ಮಾಡಬೇಕಾಗಿದೆ. ಪ್ರತಿಯೊಬ್ಬರೂ ಬಹಳ ಉತ್ತಮ ಪದವಿ ಪಡೆಯಬೇಕೆಂದು ಪುರುಷಾರ್ಥ ಮಾಡ್ತಾರೆ. ಯಾರಾದರೂ ಪೂರ್ಣ ಪುರುಷಾರ್ಥ ಮಾಡದಿದ್ದರೆ ಅನುತ್ತೀರ್ಣರಾಗುತ್ತಾರೆಂದು ತಿಳಿತಾರೆ. ನಾವು ಅನುತ್ತೀರ್ಣರಾಗುತ್ತೇವೆಂದು ಅವರಿಗೂ ತಿಳಿಯುತ್ತದೆ ಮತ್ತು ವಿದ್ಯೆಯನ್ನು ಬಿಟ್ಟು ನೌಕರಿಯಲ್ಲಿ ತೊಡಗುತ್ತಾರೆ. ಇತ್ತೀಚೆಗೆ ನೌಕರಿಯಲ್ಲಿಯೂ ಸಹ ಬಹಳ ಕಠಿಣ ನಿಯಮಗಳನ್ನು ಮಾಡುತ್ತಿರ್ತಾರೆ. ಮನುಷ್ಯರು ಬಹಳ ದುಃಖಿಯಾಗಿದ್ದಾರೆ. ಈಗ ತಂದೆ ನಿಮಗೆ ಇಂಥ ಮಾರ್ಗ ತಿಳಿಸ್ತಾರೆ. ಅದರಿಂದ 21 ಜನ್ಮಗಳವರೆಗೆ ಎಂದೂ ದುಃಖದ ಹೆಸರಿರೋದಿಲ್ಲ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಕೇವಲ ನೆನಪಿನ ಯಾತ್ರೆಯಲ್ಲಿರಿ. ಎಷ್ಟು ಸಾಧ್ಯವೋ ಅಷ್ಟು ಮುಂಜಾನೆ ಬಹಳ ಚೆನ್ನಾಗಿರ್ತದೆ.
ತಂದೆ ತಿಳಿಸ್ತಾರೆ, ಮಕ್ಕಳೇ, ಕೇವಲ ನೆನಪಿನ ಯಾತ್ರೆಯಲ್ಲಿರಿ. ಬೇಕಾದರೆ ಮಲಗಿಕೊಂಡೇ ನೆನಪು ಮಾಡಿರಿ. ಕೆಲವರಿಗೆ ನಿದ್ದೆ ಬಂದು ಬಿಡುತ್ತದೆ. ವೃದ್ಧರಾಗಿದ್ದರೆ ಹೆಚ್ಚು ಕುಳಿತುಕೊಳ್ಳಲು ಸಾಧ್ಯವಾಗೋದಿಲ್ಲ. ಅಂದ ಮೇಲೆ ಅವಶ್ಯವಾಗಿ ಮಲಗ್ತಾರೆ. ಮಲಗಿರುತ್ತಲೇ ತಂದೆಯನ್ನು ನೆನಪು ಮಾಡ್ತಾರೆ. ಬಹಳ ಬಹಳ ಖುಷಿಯಾಗ್ತದೆ. ಏಕೆಂದರೆ ಬಹಳ ಬಹಳ ಸಂಪಾದನೆ ಇದೆ, ಇನ್ನೂ ಸಮಯವಿದೆ ಎಂದು ತಿಳಿತಾರೆ. ಆದರೆ ಮೃತ್ಯುವಿಗೆ ಯಾವ ನೆಲೆಯಿಲ್ಲ. ಆದ್ದರಿಂದ ಇಲ್ಲಿ ಬಂದಾಗ ಬಹಳ ಒಳ್ಳೆಯ ಅವಕಾಶ ಸಿಗ್ತದೆ. ಯಾವುದೇ ಚಿಂತೆಯ ಮಾತಿರೋದಿಲ್ಲ. ಆದ್ದರಿಂದ ಇಲ್ಲಿ ಚಾರ್ಟನ್ನು ಹೆಚ್ಚಿಸಿಕೊಳ್ಳಿ. ಇದರಿಂದ ನಿಮ್ಮ ನಡವಳಿಕೆ ಸುಧಾರಣೆಯಾಗ್ತದೆ. ಆದರೆ ಮಾಯೆ ಬಹಳ ಶಕ್ತಿಶಾಲಿಯಾಗಿದೆ. ಎಷ್ಟು ಹೊರಗಿನವರಿಗೆ ಚಿಂತೆ ಇರ್ತದೆ ಅಷ್ಟು ಮನೆಯಲ್ಲಿರೋರಿಗೆ ಇರೋದಿಲ್ಲ. ಆದರೂ ಸಹ ಈ ಸಮಯದಲ್ಲಿ ಪಾಂಡವರ ಫಲಿತಾಂಶ ಚೆನ್ನಾಗಿದೆ. ಮಕ್ಕಳು ಕೆಲವರು ಬರೀತಾರೆ, ವಿವಾಹಕ್ಕಾಗಿ ಬಹಳ ತೊಂದರೆ ಕೊಡ್ತಾರೆ, ಏನು ಮಾಡೋದು ಎಂದು ಕೇಳ್ತಾರೆ. ಯಾರು ಬುದ್ಧಿವಂತ ಶಕ್ತಿಶಾಲಿ ಮಕ್ಕಳಿರುವರೋ ಅವರು ಎಂದೂ ಈ ರೀತಿ ಬರೆಯೋದಿಲ್ಲ. ಹೀಗೆ ಬರೆದರೆ ಇವರು ಕುರಿಯಾಗಿದ್ದಾರೆಂದು ತಂದೆ ತಿಳಿತಾರೆ. ತಮ್ಮ ಜೀವನವನ್ನು ರೂಪಿಸಿಕೊಳ್ಳುವುದು ತಮ್ಮ ಕೈಯಲ್ಲಿದೆ. ಈ ಪ್ರಪಂಚದಲ್ಲಿ ಅನೇಕ ಪ್ರಕಾರದ ದುಃಖವಿದೆ. ಈಗ ತಂದೆಯಂತೂ ಸಹಜವಾಗಿ ತಿಳಿಸ್ತಾರೆ, ನೀವು ಮಕ್ಕಳು ಮಹಾನ್ ಭಾಗ್ಯಶಾಲಿಗಳಾಗಿದ್ದೀರಿ ಎಂದು ಪ್ರಭುವಿನ ಸಂತಾನರಾಗಿದ್ದೀರಿ. ತಂದೆ ಎಷ್ಟು ಶ್ರೇಷ್ಠ ಮಾಡ್ತಾರೆ, ಆದರೂ ಸಹ ನೀವು ತಂದೆಗೆ ನಿಂದನೆ ಮಾಡ್ತೀರಿ. ಇದು ಕಚ್ಚಾ ನಿಂದನೆ. ಎಷ್ಟು ತಮೋಪ್ರಧಾನರಾಗಿದ್ದೀರಿ, ಕೇಳಲೇಬೇಡಿ. ಇದಕ್ಕಿಂತ ಹೆಚ್ಚೇನು ಸಹನೆ ಮಾಡ್ತೀರಿ ಹೇಳುತ್ತಾರಲ್ಲವೇ? ಹೆಚ್ಚು ತೊಂದರೆ ಕೊಟ್ಟರೆ ನಾವು ಸಮಾಪ್ತಿ ಮಾಡ್ತೇವೆಂದು ಅಂದಾಗ ಇದನ್ನು ತಂದೆ ತಿಳಿಸ್ತಾರೆ. ಶಾಸ್ತ್ರಗಳಲ್ಲಿ ತಪ್ಪು ಬರೆದಿದ್ದಾರೆ. ತಂದೆ ಬಹಳ ಸಹಜವಾಗಿ ಯುಕ್ತಿಗಳನ್ನು ತಿಳಿಸ್ತಾರೆ. ಕರ್ಮ ಮಾಡುತ್ತಲೂ ನೆನಪು ಮಾಡಿ, ಇದರಲ್ಲಿ ಬಹಳ ಬಹಳ ಲಾಭವಿದೆ. ಬೆಳಗ್ಗೆ ಎದ್ದು ನೆನಪಿನಲ್ಲಿ ಕುಳಿತುಕೊಳ್ಳಿ, ಆಗ ಬಹಳ ಮಜಾ ಬರುವುದು. ಆದರೆ ಅಷ್ಟು ಆಸಕ್ತಿ ಇಲ್ಲ. ಇವರು ಅನುತ್ತೀರ್ಣರಾಗುತ್ತಾರೆಂದು ಶಿಕ್ಷಕರು ವಿದ್ಯಾರ್ಥಿಯ ನಡವಳಿಕೆಯಿಂದಲೇ ತಿಳಿದುಕೊಳ್ಳುತ್ತಾರೆ. ತಂದೆಯೂ ಸಹ ತಿಳಿದುಕೊಳ್ತಾರೆ, ಇವರು ಅನುತ್ತೀರ್ಣರಾಗ್ತಾರೆ. ಅದು ಕಲ್ಪಕಲ್ಪಕ್ಕಾಗಿ. ಭಾಷಣ ಮಾಡುವುದರಲ್ಲಿ ಬಹಳ ಬುದ್ಧಿವಂತರಾಗಿದ್ದಾರೆ. ಪ್ರದರ್ಶನೆಯಲ್ಲಿಯೂ ಸಹ ಬಹಳ ಚೆನ್ನಾಗಿ ತಿಳಿಸ್ತಾರೆ, ಆದರೆ ನೆನಪು ಮಾಡೋದಿಲ್ಲ. ಇದರಲ್ಲಿಯೇ ಅನುತ್ತೀರ್ಣರಾಗ್ತಾರೆ. ಬಹಳ ಅಗೌರವ ತೋರಿಸ್ತಾರೆ. ಇದರಿಂದ ತಮ್ಮ ಅಗೌರವ ಮಾಡಿಕೊಳ್ಳುತ್ತಾರೆಂದರ್ಥ. ಶಿವತಂದೆಗಂತೂ ಅಗೌರವ ಆಗಲು ಸಾಧ್ಯವಿಲ್ಲ. ನನಗೆ ನೆನಪು ಮಾಡಲು ಬರುವುದೇ ಇಲ್ಲ ಎಂದು ಯಾರೂ ಹೇಳಲು ಸಾಧ್ಯವಿಲ್ಲ. ತಂದೆ ಇದನ್ನು ಒಪ್ಪೋದಿಲ್ಲ. ಸ್ನಾನ ಮಾಡುವಾಗ ನೆನಪು ಮಾಡಬಹುದು. ಭೋಜನ ಸ್ವೀಕರಿಸುವ ಸಮಯದಲ್ಲಿ ತಂದೆ ನೆನಪು ಮಾಡಿ. ಇದರಲ್ಲಿ ಬಹಳ ಬಹಳ ಸಂಪಾದನೆ ಇದೆ. ಕೆಲವು ಮಕ್ಕಳು ಭಾಷಣ ಮಾಡುವುದರಲ್ಲಿ ಪ್ರಸಿದ್ಧರಾಗಿದ್ದಾರೆ, ಆದರೆ ಯೋಗವಿಲ್ಲ. ಆ ಅಹಂಕಾರವೂ ಸಹ ಬೀಳಿಸಿಬಿಡುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಸರ್ವಶಕ್ತಿವಂತ ತಂದೆಯಿಂದ ಶಕ್ತಿಯನ್ನು ತೆಗೆದುಕೊಳ್ಳಲು ನೆನಪಿನ ಚಾರ್ಟನ್ನು ಹೆಚ್ಚಿಸಿಕೊಳ್ಳಬೇಕು. ನೆನಪಿನ ಭಿನ್ನ ಭಿನ್ನ ಯುಕ್ತಿಗಳನ್ನು ರಚಿಸಬೇಕು. ಏಕಾಂತದಲ್ಲಿ ಕುಳಿತು ವಿಶೇಷ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಸತೋಪ್ರಧಾನರಾಗುವ ಚಿಂತೆಯನ್ನಿಟ್ಟುಕೊಳ್ಳಬೇಕು. ಹುಡುಗಾಟಿಕೆ ಮಾಡಬಾರದು, ಅಹಂಕಾರದಲ್ಲಿ ಬರಬಾರದು. ಸೇವೆಯಲ್ಲಿ ಆಸಕ್ತಿ ಇರಬೇಕು. ಜೊತೆ ಜೊತೆಯಲ್ಲಿ ನೆನಪಿನ ಯಾತ್ರೆಯಲ್ಲಿಯೂ ಇರಬೇಕು. ವರದಾನ: ಎಲ್ಲವನ್ನೂ ತಂದೆಗೆ ಅರ್ಪಿಸಿ ಕಮಲ ಪುಷ್ಪ ಸಮಾನ ನ್ಯಾರ ಮತ್ತು ಪ್ಯಾರ ಆಗಿರುವಂತಹ ಡಬಲ್ ಲೈಟ್ ಭವ. ತಂದೆಯ ಮಗುವಾಗಿರುವುದು ಅರ್ಥಾತ್ ಎಲ್ಲ ಹೊರೆಯನ್ನು ತಂದೆಗೆ ಕೊಟ್ಟು ಬಿಡುವುದು. ಡಬಲ್ ಲೈಟ್ ಅರ್ಥ ಆಗಿದೆ ಎಲ್ಲವನ್ನೂ ತಂದೆಗೆ ಅರ್ಪಿಸುವುದು. ಈ ಶರೀರವೂ ನನ್ನದಲ್ಲ. ಯಾವಾಗ ಈ ಶರೀರವೂ ನನ್ನದಲ್ಲ ಅಂದ ಮೇಲೆ ಬಾಕಿ ಇನ್ನೇನು ಉಳಿಯಿತು? ತಾವೆಲ್ಲ ಆಣೆ ಮಾಡಿರುವುದು ತನುವೂ ನಿನ್ನದು, ಮನವೂ ನಿನ್ನದು, ಧನವೂ ನಿನ್ನದು. ಯಾವಾಗ ಎಲ್ಲ ನಿನ್ನದು ಎಂದ ಮೇಲೆ ಹೊರೆ ಯಾವ ಮಾತಿನದ್ದು? ಆದ್ದರಿಂದ ಕಮಲಪುಷ್ಪ ಸಮಾನ ಕಮಲಪುಷ್ಪದ ಉದಾಹರಣೆಯನ್ನು ಕೊಡಲಾಗ್ತದೆ. ಇಂತಹ ಸ್ಥಿತಿಯನ್ನಿಟ್ಟುಕೊಂಡು ಸದಾ ನ್ಯಾರ ಮತ್ತು ಪ್ಯಾರ ಆಗಿದ್ದರೆ ಡಬಲ್ ಲೈಟ್ ಆಗಿ ಬಿಡುವಿರಿ. ಸುವಾಕ್ಯ: ಆತ್ಮೀಯತೆಯಿಂದ ರೋಷವನ್ನು ಸಮಾಪ್ತಿ ಮಾಡಿ ಸ್ವಯಂ ತಮ್ಮನ್ನು ಶರೀರದ ಸ್ಮೃತಿಯಿಂದ ಕರಗಿಸಿಕೊಳ್ಳುವವರೇ ಸತ್ಯ ಪಾಂಡವರಾಗಿದ್ದಾರೆ. ಇಂದಿನ ಮುರಳಿಯ ಪ್ರಶ್ನೋತ್ತರ.
ತಂದೆಯ ಗೌರವ ಮತ್ತು ಅಗೌರವ ಹೇಗಾಗ್ತದೆ? ಯಾವಾಗ ನೀವು ಮಕ್ಕಳು ತಂದೆಯನ್ನು ಅರಿತುಕೊಂಡು ನೆನಪು ಮಾಡುತ್ತೀರೋ ಅದೇ ಗೌರವ ಕೊಡುತ್ತಿರುವುದಾಗಿದೆ. ನೆನಪು ಮಾಡಲು ಬಿಡುವಿಲ್ಲವೆಂದು ಹೇಳಿದರೆ ಅಗೌರವ ಮಾಡುತ್ತೀರೆಂದರ್ಥ. ಯಾವ ಮಕ್ಕಳು ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆ ನೆನಪು ಮಾಡುವುದಿಲ್ಲವೋ ಅವರು ಅಗೌರವ ಮಾಡ್ತಾರೆ. ಕೇವಲ ಭಾಷಣ ಮಾಡುವುದರಲ್ಲಿ ಪ್ರಸಿದ್ಧರಾಗುವುದಲ್ಲ, ನೆನಪಿನ ಯಾತ್ರೆಯಲ್ಲಿ ಪ್ರಸಿದ್ಧರಾಗಿರಿ. ನೆನಪಿನ ಚಾರ್ಟ್ ಇಡಿ. ನೆನಪಿನಿಂದ ಆತ್ಮ ಸತೋಪ್ರಧಾನವಾಗ್ತದೆ. ಒಳ್ಳೆಯದು. ಓಂ ಶಾಂತಿ.